Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಧನುರ್ಮಾಸದ ಪೂಜೆಯನ್ನು ಸರಳವಾಗಿ ಮನೆಯಲ್ಲೇ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಪೂಜೆಯನ್ನು ನಿಮ್ಮ ದೇವರ ಮನೆಯಲ್ಲೇ ಸರಳವಾಗಿ ಮಾಡ್ಕೊಬೋದು. ಎಲ್ಲಿ ನೀವು ಪೂಜೆ ಮಾಡ್ತೀರೋ ಆ ಒಂದು ಸ್ಥಳವನ್ನು ಸ್ವಚ್ಛ ಮಾಡಿ ಆ ಸ್ಥಳದಲ್ಲಿ ಶಂಖ ಚಕ್ರ ನಾಮದ ರಂಗೋಲಿಯನ್ನು ಹಾಕೋಬೇಕು. ಆ ರಂಗೋಲಿಗೆ ಅರ್ಶಿನ ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡಿ ಅನಂತರ ವಿಷ್ಣುವಿನ ಸ್ವರೂಪವಾದಂಥ ದೇವರ ಒಂದು ಫೋಟೋವನ್ನು ಇಟ್ಕೋಬೇಕಾಗತ್ತೆ. ವೆಂಕಟೇಶ್ವರ ಸ್ವಾಮಿ, ನರಸಿಂಹಸ್ವಾಮಿ, ಕೃಷ್ಣಂದು, ರಾಮಂದು ಯಾವ ಫೋಟೋ ಬೇಕಾದರೂ ಇಟ್ಕೋಬೋದು. ವಿಷ್ಣುವಿನ ಸ್ವರೂಪದ್ದು ಇಟ್ಕೋಬೇಕಷ್ಟೆ. ಆ ಫೋಟೋವನ್ನು ಕೂಡ ನೀಟಾಗಿ ಒರೆಸಿ ಅರ್ಶಿನ ಕುಂಕುಮವನ್ನು ಇಟ್ಟು ಅನಂತರ ವಿಷ್ಣುವಿಗೆ ಅತ್ಯಂತ ಪ್ರಿಯವಾಗಿರುವಂಥ ತುಳಸಿ ಹಾರವನ್ನು ಹಾಕಿ ಅಲಂಕಾರವನ್ನು ಮಾಡಬೇಕು. ತುಳಸಿ ಹಾರ ಸಿಗಲಿಲ್ಲ ಅಂತಂದರೆ ತುಳಸಿ ದಳವನ್ನಾಗಲಿ ನೀವು ವಿಷ್ಣುವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ವಿಷ್ಣುವಿಗೆ ತುಳಸಿ ಅಂದರೆ ಅತ್ಯಂತ ಪ್ರಿಯವಾಗಿರುವಂಥದ್ದು. ತುಳಸಿ ಇಲ್ಲದೆ ವಿಷ್ಣುವಿನ ಪೂಜೆ ಸಮಾಪ್ತಿ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಒಂದೆರಡು ದಳ ತುಳಸಿಯನ್ನಾಗಲಿ ನೀವು ವಿಷ್ಣುವಿಗೆ ಅರ್ಪಿಸಿ ಅನಂತರನೇ ಪೂಜೆ ಮಾಡಬೇಕಾಗತ್ತೆ. ಇನ್ನು ದೇವರ ಮುಂದೆ ಎರಡು ದೀಪಗಳನ್ನು ಹಚ್ಚಿಡಬೇಕು. ಅದರ ಜೊತೆ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂತಹ ದೀಪಗಳನ್ನು ಕೂಡ ಹಚ್ಚೋದು ಬಹಳನೇ ವಿಶೇಷ. ಧನುರ್ಮಾಸದಲ್ಲಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪೂಜೆ ಸರ್ವಶ್ರೇಷ್ಠವಾದಂಥದ್ದು ಅಂತ ನಮ್ಮೆಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಯಾರ್ಯಾರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಿ ಅಶ್ವತ್ಥ ವೃಕ್ಷದ ಪೂಜೆಯನ್ನು ಮಾಡೋದಕ್ಕಾಗಲ್ಲ ಅಂಥವರು ಮನೆಯಲ್ಲೇ ಸರಳವಾಗಿ ಈ ರೀತಿ ಪೂಜೆ ಮಾಡ್ಬೋದು. ಅಶ್ವತ್ಥ ವೃಕ್ಷಕ್ಕೆ ಹೋಗಿ ಪೂಜೆ ಮಾಡೋರು ಕೂಡ ಎರಡು ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ದೀಪಗಳನ್ನು ತಗೊಂಡೋಗಿ ಹಚ್ಚಿದ್ರೆ ತುಂಬ ಶ್ರೇಷ್ಠ. ಮಾರ್ಗಶಿರ ಹುಣ್ಣಿಮೆ ಕಳೆದ ನಂತರ ಹದಿನೈದು ದಿವಸ ಏನಿರುತ್ತೆ ಇದನ್ನು ನಾವು ಧನುರ್ಮಾಸ ಅಂತ ಕರಿತೀವಿ. ಈ ಧನುರ್ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಈ ಮಾಸದಲ್ಲಿ ಯಾರು ವಿಷ್ಣುವಿನ ಅತ್ಯಂತ ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅಂಥವರ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗತ್ತೆ ಅಂತ ನಂಬಿಕೆ ಇದೆ. ಪ್ರತಿದಿನ ಏಳು ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ದೀಪಗಳನ್ನು ಮಾಡಿ ಪೂಜೆ ಮಾಡೋದಕ್ಕಾಗಲ್ವೋ ಅಂಥವರು ಈ ರೀತಿ ಒಂದೇ ದೀಪವನ್ನು ದೊಡ್ಡದಾಗಿ ಮಾಡಿಕೊಂಡು ಅದೇ ದೀಪಕ್ಕೆ ಏಳು ಬತ್ತಿಗಳನ್ನು ಹಾಕಿ ದೀಪವನ್ನು ಕೂಡ ಹಚ್ಬೋದು. ನೋಡಿ, ಈ ದೀಪಕ್ಕೂ ಕೂಡ ಅರ್ಶಿನ ಕುಂಕುಮವನ್ನು ಇಟ್ಟು ಅನಂತರ ತುಳಸಿ ಹಾಗೆ ಬೇರೆ ಹೂಗಳಿಂದನೂ ಕೂಡ ಅಲಂಕಾರ ಮಾಡ್ತಾ ಇದ್ದೀನಿ. ಇನ್ನು ಈ ಧನುರ್ಮಾಸದ ಅವಧಿಯಲ್ಲಿ ಎಷ್ಟು ದಿನಗಳ ಕಾಲ ಪೂಜೆ ಮಾಡಬೇಕು, ಹದಿನೈದು ದಿನನೂ ಮಾಡಬೇಕಾ ಅಂತ ಕೇಳೋದಾದರೆ, ಧನುರ್ಮಾಸದಲ್ಲಿ ಕೇವಲ ಒಂದು ದಿನ ನೀವು ಆಚರಣೆ ಮಾಡಿದ್ರೂ ಕೂಡ ಅದರ ಫಲವನ್ನು ನೀವು ಪಡಿಬೋದು. ವಿಶೇಷ ಅಂದರೆ ಧನುರ್ಮಾಸದಲ್ಲಿ ಬರುವಂತಹ ಶನಿವಾರದ ದಿವಸ ಈ ರೀತಿ ವಿಷ್ಣುವನ್ನು ಪೂಜೆ ಮಾಡೋದು ಬಹಳನೇ ಶ್ರೇಷ್ಠ. ಯಾವುದೋ ಒಂದು ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನೀವು ಸಂಕಲ್ಪವನ್ನು ಮಾಡಿಕೊಂಡು ಧನುರ್ಮಾಸದ ಪೂಜೆಯನ್ನು ಮಾಡ್ತೀರಾ ಅಂತಂದರೆ ಹದಿನೈದು ದಿನಗಳ ಕಾಲ ಕಟ್ಟುನಿಟ್ಟಾಗಿ ಈ ಒಂದು ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ಪ್ರತಿದಿನ ಬೆಳಗ್ಗೆ ತಲೆ ಸ್ನಾನ ಮಾಡಿ ಮನೆ ದೇವರ ಪೂಜೆಯನ್ನು ನೆರವೇರಿಸಿ ಅನಂತರ ಅಶ್ವತ್ಥ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ನೋಡಿ, ಇವಾಗ ಎಲ್ಲ ದೀಪಗಳನ್ನು ಹಚ್ಕೊಂಡು ದೇವರಿಗೆ ಧೂಪವನ್ನು ಮಾಡ್ತಾ ಇದ್ದೀನಿ. ಇನ್ನು ಧನುರ್ಮಾಸದಲ್ಲಿ ವಿಶೇಷವಾಗಿ ವಿಷ್ಣುವಿಗೆ ಸಿಹಿ ಪೊಂಗಲನ್ನು ಮಾಡಿಟ್ಟು ನೈವೇದ್ಯವನ್ನು ಮಾಡಬೇಕಾಗತ್ತೆ. ಸಿಹಿ ಹುಗ್ಗಿ ಅಂತ ಕರೀತಾರೆ. ಆ ಹುಗ್ಗಿ ಅಥವಾ ಪೊಂಗಲನ್ನು ನೀವು ಇಟ್ಟು ನೈವೇದ್ಯವನ್ನು ಮಾಡಬೇಕಾಗತ್ತೆ. ಇನ್ನು ಈ ಧನುರ್ಮಾಸದ ಕಾಲದಲ್ಲಿ ವಿಷ್ಣು ಸಹಸ್ರನಾಮವನ್ನು ಅಥವಾ ವಿಷ್ಣು ಶತನಾಮಾವಳಿಗಳನ್ನು ಹೇಳ್ಕೊಂಡು ಅರ್ಚನೆ ಮಾಡುವಂಥದ್ದಾಗಿರ್ಬೋದು, ಅಥವಾ ಏಳು ಶನಿವಾರದ ವ್ರತವನ್ನು ಆರಂಭ ಮಾಡೋದಾಗಿರ್ಬೋದು ಮಾಡ್ಬೋದು. ಇನ್ನು ಪ್ರತಿದಿನ ನಿಮಗೆ ಸಿಹಿ ಪೊಂಗಲನ್ನು ಮಾಡಿ ನೈವೇದ್ಯ ಮಾಡೋದಕ್ಕಾಗಲ್ಲ ಅನ್ನೋರು ಹಣ್ಣು ಅಥವಾ ಹಾಲನ್ನು ಇಟ್ಟು ನೈವೇದ್ಯವನ್ನು ಮಾಡ್ಬೋದು. ಧನುರ್ಮಾಸದಲ್ಲಿ ಶನಿವಾರ ದಿನ ಮಾತ್ರನೇ ನಾವು ಈ ರೀತಿ ವಿಷ್ಣುವಿನ ಪೂಜೆಯನ್ನು ಮಾಡ್ತೀವಿ ಅನ್ನೋರು ಹಣ್ಣು ಕಾಯನ್ನು ಒಡೆದು ಹಾಗೆ ಪೊಂಗಲನ್ನು ಕೂಡ ಮಾಡಿಟ್ಟು ನೈವೇದ್ಯವನ್ನು ಮಾಡಬೇಕಾಗತ್ತೆ. ಈಗ ಧೂಪ ಆಯಿತು, ಹಾಗೆ ದೀಪ ಆಯಿತು, ನೈವೇದ್ಯ ಆಯಿತು, ಅರ್ಚನೆ ಆಯಿತು. ಕೊನೆಗೆ ಮಹಾಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ ಕರ್ಪೂರವನ್ನು ಹಚ್ಕೊಂಡು. ಈ ರೀತಿಯಾಗಿ ಸರಳವಾಗಿ ನೀವು ಧನುರ್ಮಾಸದಲ್ಲಿ ವಿಷ್ಣುವಿನ ಪೂಜೆಯನ್ನು ಮನೆಯಲ್ಲೇ ನೆರವೇರಿಸ್ಬೋದು. ಇನ್ನು ಅಶ್ವತ್ಥ ವೃಕ್ಷದ ಪೂಜೆಗೆ ಯಾವ್ಯಾವ ವಸ್ತುಗಳನ್ನು ತಗೊಂಡೋಗ್ಬೇಕು, ಹಾಗೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಮುಂಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.